ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ನಂದಳಿಕೆಯಲ್ಲಿದ್ದೇನೆ. ನಂದಳಿಕೆ ಚಾವಡಿ ಮನೆಯ ಮುಂದೆ ಇದ್ದೇನೆ. ಏಪ್ರಿಲ್ ಹನ್ನೆರಡನೇ ತಾರೀಕು ನಂದಳಿಕೆ ಸಿರಿ ಜಾತ್ರೆ. ಇವತ್ತು ಧ್ವಜಾರೋಹಣ. ಈ ಸಂದರ್ಭದಲ್ಲಿ ಒಂದು ಇಲ್ಲೊಂದು ವಿಶೇಷ ಸಂಪ್ರದಾಯ ಇದೆ. ಊರಿನ ಜನರಿಗೆಲ್ಲರಿಗೂ ಕೂಡ ಒಂದು ಊಟ, ಊಟದಲ್ಲೂ ಕೂಡ ವಿಶೇಷ ಇದೆ. ಅದರ ಬಗ್ಗೆ ಸುಹಾಸ್ ಹೆಗ್ಡೆ ಅವರ ಹತ್ರನೇ ಮಾತಾಡೋಣ. ನಮಸ್ಕಾರ ಸರ್.
ನಮಸ್ತೆ. ಊಟದಲ್ಲಿ ವಿಶೇಷತೆ ಏನಿಲ್ಲ. ಧ್ವಜಾರೋಹಣದ ದಿವಸ ಸಂಜೆ ಒಂದು ಏಳುವರೆ ಗಂಟೆಗೆ ಸಾಧಾರಣವಾಗಿ ನಮ್ಮ ದೇವಸ್ಥಾನದಲ್ಲಿ ಕಂಬಳದಲ್ಲಿ ಅಂಕುರಕ್ಕೆ ಹೋಗಬೇಕಾದ್ರೆ ಇಲ್ಲಿ ನಾವು ಮಾಂಸಾಹಾರಿ ಊಟವನ್ನು ಎಲ್ಲ ಇಡೀ ಇಡೀ ಊರಿನವರಿಗೆ ನಾವು ಇಲ್ಲಿ ಪ್ರಸಾದದ ರೂಪದಲ್ಲಿ ವಿತರಿಸಬೇಕಾಗ್ತದೆ. ಆದ್ದರಿಂದ ಇಡೀ ನಂದಳಿಕೆ ಮತ್ತು ಆಸುಪಾಸಿನ ಎಲ್ಲ ಗ್ರಾಮಸ್ಥರನ್ನು ಇದಕ್ಕೆ ಆಹ್ವಾನಿಸಿ ನಾವು ಸಂಜೆ ಒಂದು ಎಂಟು ಎಂಟೂವರೆ ಗಂಟೆಗೆ ಇಡೀ ಊರಿನವರಿಗೆ ಮಾಂಸಾಹಾರ ಭೋಜನ, ಅದರ ನಂತರ ಇಲ್ಲಿನ ದೇವರುಗಳಿಗೆ, ದೈವ ದೇವರುಗಳಿಗೆ ಕೈ ಮುಗಿದು ಅವರ ಆಶೀರ್ವಾದವನ್ನು ಪಡೆದು ಇಲ್ಲಿಂದ ನಾವು ಮೆರವಣಿಗೆಯ ಮೂಲಕ ದೇವಸ್ಥಾನಕ್ಕೆ ಹೋಗುವವರಿದ್ದೇವೆ. ಅಲ್ಲಿ ಹೋಗಿ ಅಲ್ಲಿಂದ ಧ್ವಜಾರೋಹಣ ಕಾರ್ಯಕ್ರಮ ಪ್ರಾರಂಭವಾಗಿ ಅಲ್ಲಿಂದ ನಮ್ಮ ಜಾತ್ರೆಯ ಪ್ರಥಮ ಹಂತ ಶುರುವಾಗ್ತದೆ.
ಆ ಧ್ವಜಾರೋಹಣದ ದಿನ ಇಲ್ಲಿ ಒಂದು ರೀತಿ ಭೋಜನ ಆಗಿ ಆಮೇಲೆ ಹೋಗುವಂಥದ್ದು.
ಆಮೇಲೆ ಹೋಗುವಂಥದ್ದು. ಆಮೇಲೆ ಇನ್ನು ಉಳಿದ ಒಂಬತ್ತು ದಿವಸ ಇಲ್ಲಿಯ ಮಾಂಸಾಹಾರ ಹಾಗೂ ಇಲ್ಲಿಯ ಇಲ್ಲಿ ಎಲ್ಲ ಹಳ್ಳಿಯ ಗ್ರಾಮದವರು ಮಾಂಸಾಹಾರವನ್ನು ತ್ಯಜ ತ್ಯಜಿಸಿ ತಮ್ಮ ಒಂದು ದೇವಸ್ಥಾನದಲ್ಲಿ ತಮ್ಮ ನಿಷ್ಠೆಯಿಂದ ತಮ್ಮ ಕಾರ್ಯವನ್ನು ಮಾಡ್ತಾ ಇರ್ತಾರೆ.
ಹೋ, ಇವತ್ತು ಚಾವಡಿ ಮನೆಯಲ್ಲಿ ಮಾಂಸಾಹಾರ ತಿಂದ್ಮೇಲೆ ಇನ್ನು ಮುಂದೆ ಒಂಬತ್ತು ದಿನ ತಿನ್ಲಿಕ್ಕಿಲ್ಲ ಅಂತ.
ತಿನ್ನಲಿಕ್ಕಿಲ್ಲ. ದಿವಸ ನಾವು ಜಾತ್ರೆಗೆ ಇನ್ನು ಮುಂದೆ ಮುಂದಿನ ಒಂಬತ್ತು ದಿವಸ ಇಲ್ಲಿಂದ ರಾತ್ರಿ ವಾಲಗದ ಮುಖಾಂತರ ಇಲ್ಲಿ ದೇವಸ್ಥಾನದಿಂದ ನಾವು ಊರವರ ಸಮೇತ ಇಲ್ಲಿಂದ ದೇವಸ್ಥಾನಕ್ಕೆ ಮೆರವಣಿಗೆ ಹೋಗಿ ಅಲ್ಲಿಂದ ಪೂಜಾ ಕಾರ್ಯಕ್ರಮಗಳು ಶುರುವಾಗ್ತದೆ.
ಇವತ್ತು ಒಣ ಮೀನಿನ ಸಾರಿತ್ತು, ಮತ್ತೆ ಚಿಕನ್ ಸುಕ್ಕ.
ಒಣ ಮೀನಿನ ಸಾರು ಬೇಕು, ಮತ್ತು ಮತ್ತು ಕೆರೆ ಮೀನು ಕೂಡ ಇವತ್ತು ಬೇಕಾಗ್ತದೆ.
ಹಾ, ಓಹೋ ಹೋ ಹೋ, ಕೆರೆ ಮೀನು ಸಮ ಆ ಇದೇ ಬೇಕು ಅಂತ.
ಹೌದು, ಊರವರೆಲ್ಲ ಊರವರೆಲ್ಲ ಹಿಡಿದು ಹೋಗಿ ಕೆರೆ ಮೀನು ಹಿಡಿದು ತಂದು ಇಲ್ಲಿ ಬಂದು ಪದಾರ್ಥ ಮಾಡಿ ಮತ್ತೆ ಅದರದ್ದು ಪಲ್ಯ ಕೂಡ ಮಾಡಬೇಕು ನಾವು.
ಹಾ, ಹೋ, ಆ ರೀತಿ ಆ ಇಂಥ ಮೀನೇ ಬೇಕು ಅಂತ.
ಹೌದೌದು ಹೌದೌದು
ಹಾ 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 ಹಾ, ಆ ಒಣ ಮೀನಿನ ಸಾರು, ಆಮೇಲೆ ಕೆರೆ ಮೀನಿನ, ಮತ್ತೆ ಕೋಳಿಯಲ್ಲೂ ಕೂಡ ಊರ ಕೋಳಿ ಹಾಗೇನಿಲ್ಲ.
ಹೌದು ಹೌದೌದು. ಹಾಗೇನಿಲ್ಲ ಹಾಗೇನಿಲ್ಲ. ಅದು ಮೊದಲಿರ್ಬೋ ಇದ್ದಿರ್ಬೋದು.
ಹಾ
ಈಗ ಈಗ ಊರ ಕೋಳಿ ಅಷ್ಟು ಮಾಡಲಿಕ್ಕೆ ಆಗೋದಿಲ್ಲ ನಮಗೆ.
ಹಾ
ಯಾಕಂದರೆ ಒಂದು ಒಂದೂವರೆ ಸಾವಿರ ಜನಕ್ಕೆ ನಾವು ಊಟ ಮಾಡಬೇಕಾದ್ರೆ ಊರ ಕೋಳಿ ಇದ್ದೇ ಇದು ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತ.
ಹಾ, ಅಂದಾಜು ಒಂದೂವರೆ ಸಾವಿರ ಜನ ಬರ್ತಾರೆ.
ಹೌದೌದು ಹೌದು ಹೌದು.
ಇದು ನಂದಳಿಕೆ ಚಾವಡಿ ಮನೆಯ ವಿಶೇಷ. ಸರ್, ಈಗ ಇಲ್ಲಿ ಊಟ ಎಲ್ಲ ಆಗಿ ಎಷ್ಟು ಗಂಟೆ ಹೊತ್ತಿಗೆ ಅಲ್ಲಿ ಹೊರಡ್ತಾರೆ?
ಊಟ ಒಂದು ಪಂಕ್ತಿ ಊಟ ಆದಮೇಲೆ ನಾವು ನಮ್ಮ ಭೋಜ ಊಟವನ್ನು ಸ್ವೀಕರಿಸಿ ಮತ್ತು ದೇವರಿಗೆ ಕೈ ಮುಗಿದು ನಾವು ಇಲ್ಲಿಂದ ಹೊರಡ್ತೇವೆ. ಮತ್ತು ಮತ್ತೆ ಊಟ ಮತ್ತೆ ಪುನಃ ಚಾಲನೆ ಇರ್ತದೆ.
ಹಾ
ಮತ್ತು ಎಲ್ಲ ಇಲ್ಲಿಂದ ಊಟ ಮುಗಿಸಿ ಅಲ್ಲಿಯ ಕಾರ್ಯಕ್ರಮಕ್ಕೆ ಎಲ್ಲ ಜನ ಅಲ್ಲಿ ಬರ್ತಾರೆ. ಮತ್ತೆ
ಹಾ ಸರ್, ವಿಶೇಷ ಏನು ಅಂತ ಹೇಳಿದ್ರೆ ನೀವು ಅಧಿಕಾರ ಅಥವಾ ಏನು ಪೂಜೆ ಇದೆಲ್ಲ ಇದೆಯೋ, ಸೊ ನೀವು ಮಾತ್ರ ಅಲ್ಲದೆ ಊರಿನ ಎಲ್ಲರೂ ಕೂಡ ಒಂಬತ್ತು ದಿನಗಳ ಕಾಲ ಇದನ್ನು ಬಿಡೋದು ಅಲ್ವಾ?
ಹೌದು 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 ಹೌದು.
ಹಾ ಹಾ ಹಾ.
ಯಾಕಂದರೆ ಅದರ ಮೊದಲಿಂದ ಮೋಸ್ಟ್ಲಿ ಊರಿನ ಒಗ್ಗಟ್ಟಿಗೋಸ್ಕರ ಈ ಥರ ಮಾಡಿರ್ಬೋದು, ಅಥವಾ ಊರವರನ್ನೆಲ್ಲ ಸೇರಿಸಬೇಕು ಅಂತ ಈ ರೀತಿಯ ಒಂದು ಚಾಲನೆ ಕೊಟ್ಟಿರ್ಬೋದು ಅಂತ ಕಾಣ್ತದೆ.
ಸರ್, ಈ ರೀತಿಯ ಪದ್ಧತಿ ಅದು ಸಿರಿಯ ಕಾರಣಕ್ಕೆ ಬಂತ ಅಥವಾ ಈ ಈ ಮಾಂಸಾಹಾರದ ಒಂದು?
ಸಿರಿಯ ಕಾರಣಕ್ಕಂತ ಹೇಳಲಿಕ್ಕೆ ಆಗುದಿಲ್ಲ. ಇಲ್ಲಿ ಮೊದಲು ಇದು ರಾಜಮನೆತನ, ಚಾವಡಿ ಅರಮನೆ.
ಹಾ
ಇಲ್ಲಿ ಮೊದಲು ಪಟ್ಟಾಭಿಷಕ್ತ ದೊರೆಗಳಿದ್ದರು. ಅವರ ಕೆಲವು ರೀತಿ ರಿವಾಜುಗಳಿರ್ಬೋದು ಮೋಸ್ಟ್ಲಿ.
ಹಾ
ಮುಂದೆ ಹಿಂದಿನ ಕಾಲದಲ್ಲಿ ಮೋಸ್ಟ್ಲಿ ಬೇಟೆ ಆಡಿಕೊಂಡು ಬಂದು ಮಾಡಿರುವಂಥ ಕೂಡ ಕಾ ಇರ್ಬೋ ಕಾರಣ. ಯಾಕಂದರೆ ಇಲ್ಲಿ ಮೊದಲು ಜಿಂಕೆಯ ಕೊಂಬುಗಳು ಮತ್ತು ಇದರದ್ದು ಕಾಡೆತ್ತಿನ ಕೊಂಬುಗಳೆಲ್ಲ ಇದ್ದವು ಮೊದಲೆಲ್ಲ.
ಓಹೋ ಹೋ ಹಾ
ಮತ್ತು ರಾಜರ ಈ ಖಡ್ಗಗಳು ಈಗಲೂ ಇದೆ ಈಗ, ಆ ಈಟಿಗಳು ಇದೆಲ್ಲ ಈಗಲೂ ಇದೆ.
ಹಾ ಹಾ
ಆದರೆ ಆ ರೀತಿಯ ಸಿಸ್ಟಮ್ ಕೂಡ ಇದ್ದಿರ್ಬೋದು ಮೋಸ್ಟ್ಲಿ, ಅದು ಇನ್ನು ನನಗೆ ಗ್ಯಾರಂಟಿ ಹೇಳಲಿಕ್ಕೆ ಆಗೋದಿಲ್ಲ.
ಹಾ
ಬಟ್ ಶಾಸನ ಉಲ್ಲೇಖಿಸಿದ ಹಾಗೆ ಸುಮಾರು ರಾಜರುಗಳು ಇಲ್ಲಿ, ಈ ತುಂಡರಸರೆಲ್ಲ ಇಲ್ಲಿ ಆಳಿದ್ದಾರೆ ಅಂತ ಉಲ್ಲೇಖ ಕೂಡ ಇದೆ ಅದರಲ್ಲಿ.
ಹಾ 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 ಸರ್, ಕಡೆಯದಾಗೊಂದು ಸಾಮಾನ್ಯ ಈಗ ನಮ್ಮ ಯಾವುದಾದ್ರೂ ದೈವಸ್ಥಾನ ಅಥವಾ ಈ ರೀತಿ ಇದ್ದಾಗ ಎಲ್ಲ ಮುಗಿದ ಮೇಲೆ ಒಂದು ಸೋಡ್ತಿ ಆ ರೀತಿ ಎಲ್ಲ ಮಾಡ್ತಾರೆ.
ಹೌದೌದು ಹೌದು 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 ಆರಂಭದಲ್ಲಿ ಹೌದು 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 ಹೌದು.
ಸೊ ಇದು ಮಾತ್ರ ಆರಂಭದಲ್ಲೇ ಎನ್ನುವುದು ಒಂದು ತುಂಬಾ ವಿಶೇಷ ಎನ್ನುವಂಥದ್ದು. ಸೊ ಕಡೆಯದಾಗಿ ಅಂತ ಏನೂ ಇಲ್ಲ ಅಲ್ಲ ಸರ್, ಕೊನೆಯದಾಗಿ ಏನಿಲ್ಲ, ಅವರವರ ಮನೆಗಳಲ್ಲಿ ಮತ್ತೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ.
ಏನಿಲ್ಲ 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 ಏನಿಲ್ಲ, ಮತ್ತೆ ಮಾಡ್ತಾರೆ. ಹೌದು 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 ಹೌದು.
ಹಾ ಸರ್, ನಿಜಕ್ಕೂ ಕೂಡ ಒಂದು ವಿಶೇಷವಾದಂತಹ ಒಂದು ಆಚರಣೆ ಬಗ್ಗೆ ಹೇಳಿದ್ರಿ, ಧನ್ಯವಾದಗಳು ಸರ್.